ಪ್ರಿಯ ವೀಕ್ಷಕರೇ, KA10 Kannada ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ ಜಿಲ್ಲೆ ಯಳಂದೂರು ಕೊಳ್ಳೇಗಾಲ ಕ್ಷೇತ್ರದ ಶಾಸಕ ಎಆರ್ ಕೃಷ್ಣಮೂರ್ತಿ ನೇತೃತ್ವದಲ್ಲಿ ಇಂದು ಯಳಂದೂರು ಪಟ್ಟಣ ಪಂಚಾಯಿತಿ ಸಾಮಾನ್ಯ ಸಭೆ ನಡೆಯಿತು. ಪಟ್ಟಣ ಪಂಚಾಯಿತಿ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಸಭೆಯಲ್ಲಿ ಹಲವು ವಿಷಯಗಳ ಬಗ್ಗೆ ಚರ್ಚಿಸಲಾಯಿತು. ಪಟ್ಟಣದ ಬಳೆಪೇಟೆಯಲ್ಲಿ ನೀರಿನ ಸಂಪರ್ಕ ನೀಡುವ ಕಾಮಗಾರಿಯು ನಡೆಯುತ್ತಿಲ್ಲ ಮತ್ತು ರಸ್ತೆಗಳು ಅಗೆದು ಬಿಟ್ಟಿರುವುದರಿಂದ ಜನರಿಗೆ ಓಡಾಡಲು ಬಹಳ ತೊಂದರೆ ಅನುಭವಿಸುವಂತಾಗಿದೆ ಎಂದು ಸಭೆಯಲ್ಲಿ ಸದಸ್ಯರುಗಳು ಅಸಮಾಧಾನ ವ್ಯಕ್ತಪಡಿಸಿದರು. ಟೆಂಡರ್ದಾರ ಮತ್ತು ಕಾಂಟ್ರಾಕ್ಟರ್ಗೆ ನೋಟಿಸ್ ಜಾರಿ ಮಾಡಿ ಕಾಮಗಾರಿಗಳು ಬೇಗ ಪೂರ್ಣಗೊಳಿಸಲು ಆದೇಶ ಮಾಡಿ, ಇಲ್ಲದಿದ್ದಲ್ಲಿ ಕಾಂಟ್ರಾಕ್ಟರ್ ಹೆಸರನ್ನು ಕಪ್ಪು ಪಟ್ಟಿಯಲ್ಲಿ ಸೇರಿಸಿ ಅವನನ್ನು ಮತ್ತೆ ಯಾವುದೇ ಕೆಲಸ ನೀಡದಿರಿ ಎಂದು ಮುಖ್ಯಾಧಿಕಾರಿಗಳಿಗೆ ನಿರ್ದೇಶನ ನೀಡಿದ ಶಾಸಕರು. ಸಭೆಯಲ್ಲಿ ಪಟ್ಟಣದ ಮೂಲಭೂತ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಹಲವು ವಿಷಯಗಳ ಬಗ್ಗೆ ಚರ್ಚೆ ನಡೆಸಲಾಯಿತು. ಸಭೆಯಲ್ಲಿ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಮಹೇಶ್ ಕುಮಾರ್, ಅಧ್ಯಕ್ಷೆ ಎಸ್ ಲಕ್ಷ್ಮಿ, ಉಪಾಧ್ಯಕ್ಷೆ ಶಾಂತಮ್ಮ, ಮಹೇಶ್, ರಂಗನಾಥ, ಮಂಜು, ಮಹಾದೇವ ನಾಯಕ, ಪ್ರಭಾವತಿ ಸೇರಿದಂತೆ ಇನ್ನಿತರರು ಸದಸ್ಯರುಗಳು ಭಾಗಿಯಾಗಿದ್ದರು.
ಚೀಫ್ ಆಫೀಸರ್ ದುಡ್ಡು ಕೊಟ್ಟು ಚೀಫ್ ಆಫೀಸರ್ ಬಂದರೆ ಅವ್ರದ್ದು ತಪ್ಪೆ, ಇಂಜಿನಿಯರ್ ತಪ್ಪೆ.
ನಾನೇ ಕರ್ಕೊ.
ಎಷ್ಟದ ಅಷ್ಟಕ್ಕ ನೀನು ಕೆಲಸ ಮಾಡಿ ಇದು ಮಾಡೋದು. ಡಿಸೈನ್ ಅಂದ, ಡಿಸೈನು ನೋಡಿ ನಮ್ಮ ಇಂಜಿನಿಯರ್ ಅವರ AW ಅವರ ಅವ್ರು ಕೊಳ್ಕೊಂಡು ಮಾಡಪ್ಪ ಅಂತ ಹೇಳಿದ್ರು. ಇಲ್ಲಿ ಹೋಗಿ ಹೇಳೋಣ ಸರ್, ಅವ ಗುದ್ಲಿ ಪೂಜೆ ಮಾಡ್ಬಿಟ್ಟು ಹೋದವ ಮೊನ್ನೆ ಬಂದಿರೋದು ನೀವು ಬರ್ತಾನಂತ. ನೀನು ಎಲ್ಲಿಗೆ ಹೋಗ್ಬಿಟ್ಟಿದ್ದಪ್ಪ, ನಾವು ಪೇಪರ್ ಮುಗಿಸ್ಕೊಡ್ಬೇಕು ಅಂತ ನಾನು ಕೇಳಿದೆ. ಗುದ್ಲಿ ಪೂಜೆ ಈಗ ಬಿಲ್ ಅಮೌಂಟ್ ತಗೋಬೋದಾಯ್ತಲ್ಲ ನೀನು ಅಂತ ಕೇಳ್ದಕ್ಕ, ಊರು ಮುಂದೆ ಅವನೇ ಅಂತಾನೆ, ಇದು ಪ್ರಾಬ್ಲಮ್ ಇದೆ ಸರ್, ಆ ಪ್ರಾಬ್ಲಮ್ ಅಂದ. ನೀನು ಫಸ್ಟ್ ಹೋಗಿ ಕೆಲಸ ಮಾಡು, ಅಲ್ಲಿ ಏನು ಪ್ರಾಬ್ಲಮ್ ಇತ್ತು ಅಂದ್ರೆ ನಮ್ಮ ಅಧಿಕಾರಿಗೆ ಬಂದು ಹೇಳು, ಅವ್ರು ಬಂದು ಸಾಲ್ವ್ ಮಾಡ್ತಾರ ಅಂತ ಹೇಳಿದ್ನು.
ಬರೀ ಓರಲ್ಲಿ ಫೋನ್ ಮಾಡ್ತಿದ್ದೆ ಅಂದ್ಬಿಟ್ರೆ ನೋಟಿಸ್ ಚಾರ್ಜ್ 1, 2, 3 ಮಾಡಿ ಅವನು ತೆಗೆದು ಬೇರೆ ಬಸ್ ರೀಟೆಂಡರ್ ಮಾಡಿ ಅಷ್ಟೇ, ಮಾಡಲಿಲ್ಲ ಅಂದ್ರೆ.
ಯಳಂದೂರು ತಾಲೂಕಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಶಾಸಕ ಎಆರ್ ಕೃಷ್ಣಮೂರ್ತಿ ಅವರ ಅಧ್ಯಕ್ಷತೆಯಲ್ಲಿ ಆರೋಗ್ಯ ರಕ್ಷಾ ಸಮಿತಿ ಸಭೆ ಇಂದು ಆಸ್ಪತ್ರೆ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಯಿತು. ಸಭೆಯಲ್ಲಿ ಆಸ್ಪತ್ರೆಗೆ ಅವಶ್ಯಕತೆಯಿರುವ ಮೂಲಭೂತ ಸೌಕರ್ಯಗಳು ಕಲ್ಪಿಸಿಕೊಡಬೇಕೆಂದು ವೈದ್ಯಾಧಿಕಾರಿಗಳು ಶಾಸಕರಲ್ಲಿ ಮನವಿ ಮಾಡಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಆರೋಗ್ಯ ರಕ್ಷಕ ಸಮಿತಿಯ ಸದಸ್ಯರುಗಳು ಯಳಂದೂರು ಆಸ್ಪತ್ರೆಗೆ ಔಷಧಿ ಸರಬರಾಜು ಮಾಡುತ್ತಿರುವ ಜಗದೀಶ್ ವ್ಯಾಪಕ ಭ್ರಷ್ಟಾಚಾರ ನಡೆಸುತ್ತಿದ್ದಾರೆ, ಸಾರ್ವಜನಿಕರಿಗೆ ರೋಗಿಗಳಿಗೆ ಸಂದರ್ಭಕ್ಕೆ ತಕ್ಕಂತೆ ಔಷಧಿಗಳು ನೀಡುತ್ತಿಲ್ಲ ಎಂದು ಆರೋಪಿಸಿದರು ಮತ್ತು ಬೇರೆಯವರಿಂದ ಆಸ್ಪತ್ರೆಗೆ ಔಷಧಿ ಸರಬರಾಜು ಮಾಡಿಸಲು ಮನವಿ ಮಾಡಿಕೊಂಡಿದ್ದರು. ಸಭೆಯಲ್ಲಿ ತಾಲೂಕು ವೈದ್ಯಾಧಿಕಾರಿಗಳು ಶ್ರೀಧರ್, ಪಂಚ ಯೋಜನೆಗಳ ಸಮಿತಿಯ ಜಿಲ್ಲಾಧ್ಯಕ್ಷ ಎಚ್ ವಿ ಚಂದ್ರು ಸೇರಿದಂತೆ ಇನ್ನಿತರ ಆರೋಗ್ಯ ರಕ್ಷಕ ಸಮಿತಿಯ ಸದಸ್ಯರುಗಳು ಭಾಗಿಯಾಗಿದ್ದರು.
ಬಿಟ್ಬಿಡೋಕ್ಕಾಗಲ್ವಾ?
ಇರ್ತಾರೆ, ಇರ್ತಾರೆ.
ಎಲ್ಲಿ ಸರ್, ನಾನೇ ವಾಪಸ್ ಕರ್ಕೊಂಡು ಹೋಗ್ತೀನಿ ನನ್ನ ಮಗುನ.
ಈಗ ನಮಗೆ ಎಮರ್ಜೆನ್ಸಿ.
ಆ ಯಪ್ಪನ ದಯಮಾಡಿ ನಮ್ಮ ಹಾಸ್ಪಿಟ್ಲಿಂದ ಪರ್ಮಿಷನ್ ಇಂದ ಹೇಳ್ತಾ ಇದ್ದೀನಿ, ಪಬ್ಲಿಕ್ ತೊಂದರೆ ತುಂಬ ತೊಂದರೆ ಕೊಡ್ತಾವನ, ಯಾವ ಮೆಡಿಸನ್ನು ಕೊಡಲ್ಲ ಸರಿಯಾಗಿ, ಅವನ್ನ ಮೊದಲು ಚೇಂಜ್ ಮಾಡಿ.
ಇದು ಪಬ್ಲಿಕ್ ಅಲ್ಲಿ ಇಡೀ ಯಳಂದೂರಲ್ಲಿ ಎಲ್ಲರೂ ಕೂಗಿ ಹೇಳ್ತಾವ್ರೆ.
ಆಮೇಲೆ ನಮಗೆ ಬಂದಿರೋ ಮಾಹಿತಿ ಇನ್ನೊಂದು ರೇವಣ, ಇನ್ನೊಂದೇನೋ ಇಲ್ಲೆಲ್ಲ ಬಿಲ್ಗಳೆಲ್ಲ ಅವ್ರ ಮುಖಾಂತರ ನಡೀತದೆ.
ಇಮಿಡಿಯೇಟ್ಲಿ ಚೇಂಜ್ ಮಾಡಿ.
ನಾನು ಸುಮಾರು ಸಲ ಗಮನಕ್ಕೆ ತಂದೀನಿ ಸರ್.
ಏನು ಮೆಡಿಕಲ್?
ಏನಂತಲ್ಲ ಅಂತಂದ್ರೆ, ಸರ್, ನೀವು ಏನೇ ಮಾಡಿ ನಾ ಬೇಡ ಅಂತ ಹೇಳಲ್ಲ, ನಮ್ಮನ್ನು ಪರಿಗಣಿಸಿ ಮಾಡಿ ಮೆಂಬರ್ಗಳನ್ನ ಅಂತ ಹೇಳಿದ್ದೀನಿ. ಏನು ಸರ್, ಇದೇ ರೂಮ್ ಕೂತ್ಕೊಂಡು ಹೇಳಿದ್ದೀನಿ.
ಬ್ಲಡ್ ವರ್ಷಕ್ಕೆ
ನೀವು ಏನೇ ಮಾಡ್ಬೇಕಾದ್ರೆ ನಮ್ಮನ್ನು ಪರಿಗಣಿಸಿ ಮಾಡಿ ಅಂತ ಹೇಳಿದ್ದೀನಿ ನಾನು.
ಹತ್ತಿ ಇಲ್ಲ ಅಂತಾರ.